ಅದ್ರೊಳಗಿಂದ ಒಂದು ಘಟನೆ ಬರ್ತದೆ. ಶರಣ ಬಸಪ್ಪನವರಿಗೆ ತಮ್ಮ ಮೋಸ ಮಾಡ್ತಾನ. ಲಕ್ಷ್ಯ ಇರ್ಲಿ ನಿಮಗ. ಶರಣ ಬಸಪ್ಪನ ತಮ್ಮ ತಮ್ಮನ ಹೆಂಡತಿ ಕುಡ್ಕೊಂಡು ಶರಣ ಬಸಪ್ಪನವ್ರಿಗೆ ಅಂದ ಮೋಸ ಮಾಡ್ತಾರ. ಹೆಂಗ ಮೋಸ ಮಾಡ್ತಾರ? ಅವ್ರಿಗೆ ಶರಣ ಬಸಪ್ಪನವರಿಂದ ದಾನ ಧರ್ಮ ಮಾಡೋದ್ರಿಂದ ಅವ್ರಿಗೆ ಆಗಿ ಬರ್ಲಿಲ್ಲ. ಶರಣ ಬಸಪ್ಪನವರಿಂದ ಮನೆಗೆ ಬಂದಿರ್ತಕ್ಕಂಥ ಸಾವಿರ ಸಾವಿರ ಜನರಿಗೆ ನಿತ್ಯ ನಿತ್ಯ ದಾಸೋಹ ಮಾಡ್ತಿದ್ರು ಶರಣ ಬಸಪ್ಪನವರು. ಯಾರೇ ಮನೆತನಕ್ಕಿಂದ ಬರ್ಲಿ, ಶರಣ ಬಸಪ್ಪನ ದರ್ಶನಕ್ಕಿಂದ ಬಂದ್ರತ್ತಂದ್ರ ಏನ್ರಿ ಶರಣ ಬಸಪ್ಪನ ಬಳಿ ತಮ್ಮ ಸುಖ ದುಃಖಗಳನ್ನ ಹೇಳ್ಕೊಂಡು ಬರ್ತಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣಿರ್ಲಿ ಗಂಡಿರ್ಲಿ ಯಾರೇ ಶರಣ ಬಸಪ್ಪನ ಮನೆತನಕ್ಕೆ ಬಂದ್ರ ಪ್ರಸಾದ ಮಾಡಿಸಲಾರ್ದೆ ಹಂಗೆ ಕಳಿಸ್ತಿದ್ದಿಲ್ಲ ಶರಣ ಬಸಪ್ಪನವ್ರು. ಒಂದ್ ಕಡೆಗೆ ಮಾದೇವಮ್ಮನ ಅಡಿಗೆ ಮಾಡೋದು ನೋಡ್ರಿ. ಶರಣ ಬಸಪ್ಪ ನಿಯಮ ಹೆಂಗ, ಶರಣ ಬಸಪ್ಪನ ಮದ್ವಿ ಮಾಡ್ಕೊಂಡಂದ ಹೆಂಡತಿಯನ್ನ ಮನೆಗಿಂದ ಕರ್ಕೊಂಡು ಬರ್ತಿದ್ದ. ಮದ್ವಿ ಮಾಡ್ಕೊಂಡು ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಏನ್ರಿ ವಾದ್ಯ ವೈಭವಗಳೊಂದಿಗೆ ಶರಣ ಬಸಪ್ಪನವರು ಹೆಂಡತಿನ ಕರ್ಕೊಂಡ ಮನೆಗೆ ಬರ್ತಿದ್ರು. ಇನ್ನೇನು ಮನಿ ಒಳಗಿಂದ ಕಾಲು ಇಡ್ಬೇಕಂತ ಅನ್ನೋದ್ರೊಳಗ ಶರಣ ಬಸಪ್ಪನವ್ರು ಹೆಂಡತಿಗಂತಾರೆ, ಮಾದೇವಿ ಒಂದ್ 5 ನಿಮಿಷ ನೀವು ಹೊರಗೆ ನಿಂದ್ರು ಅಂದ್ರು. ಮನೆಗೆ ಕರ್ಕೊಳ್ಳಿಲ್ಲ, ಒಂದ್ 5 ನಿಮಿಷದಿಂದ ಹೊರಗೆ ನಿಂದ್ರು. ಶರಣ ಬಸಪ್ಪನವ್ರು ಮಾತ್ರ ಒಬ್ಬರೇ ಅಂದ ಒಳಗಂದ ಹೋದ್ರು ಮನಿ ಒಳಗ. ಆದ್ರೆ ಮಾದೇವಮ್ಮನನ್ನ ಹೊರಗಂದ ನಿಂದ್ರಿಸಿದ್ರು. ಯಾವಾಗಿಂದ ಮಾದೇವಮ್ಮನನ್ನ ಹೊರಗೆ ನಿಂದ್ರಿಸಿದ್ರು, ಎಲ್ಲ ಜನ ಗಾಬರಿ ಆಯ್ತು. ಇದೇನಿದು ಹೆಂಡತಿ ಇಬ್ರು ಕೂಡ ಒಳಗೆ ಹೋಗ್ಬೇಕಲ್ಲ, ತಾನು ಒಬ್ಬನೇ ಅಂದ ಒಳಗೆ ಹೋಗಿ ಮಾದೇವಿಗೆ ಅಂದ ಹೊರಗೆ ನಿಂದ್ರಿಸ್ತಾನಲ್ಲ ಶರಣ ಬಸಪ್ಪ, ಯಾಕೆ ಹತ್ತಿಕೊಂಡನು ನಾನ್ ನೋಡ್ಬೇಕು ನೀ ನೋಡ್ಬೇಕಂತಂದು ಎಲ್ಲ ಜನ ಕಾಯ್ಕೋತ ನಿಂತಿತ್ತು. ಯಾವಾಗಿಂದ ಶರಣ ಬಸಪ್ಪನವ್ರು ಅಂತಾರೆ, ಮಾದೇವಿ ಇವತ್ತು ನೀನು ಮದುವೆಯನ್ನು ತಗೊಂಡು ಮಾಡ್ಕೊಂಡಿದಿ, ಎಂಥವನನ್ನ ತಗೊಂಡ ಕೇಳಿದ್ರ ಒಬ್ಬ ಶರಣನನ್ನ ನೀನು ಮದುವೆ ಮಾಡ್ಕೊಂಡಿದಿ. ಹಾಗಾದ್ರೆ ಈ ಮನೆತನದೊಳಗೆ ನೀ ಬರ್ಬೇಕಾಗಿತ್ತು ಅಂದ್ರೆ ಹೆಂಗ ಬರ್ಬೇಕು? ಒಬ್ಬ ಶರಣಿಯಾಗಿನ ಈ ಮನೆತನದೊಳಗೆ ಅಂದ ಪಾದ ಇಡಬೇಕೆ ಹೊರತಾಗಿ ನೀನ್ ಎಲ್ಲರೇ ಏನ್ರಿ ಶಾಂತಲಿಂಗಪ್ಪನವ್ರ ಮನೆಯ ಮಗಳಾಗಿ ಈ ಮನೆಯಾಗಿಂದ ಬರಬಾರ್ದು. ಶ್ರೀಮಂತರ ಮನಿತನ, ಮಾದೇವಮ್ಮನ ಮನಿತನ ಶ್ರೀಮಂತರ ಮನಿತನ. ಅಂದ್ರ ಶ್ರೀಮಂತರ ಮನಿತನದೊಳಗೆ ಹುಟ್ಟಿರ್ತಕ್ಕಂಥ ಮಾದೇವಮ್ಮ ತಂದಿ ಇರುವುದೊಂದೇ ಒಂದು ಮಗಳು ಏನ್ರಿ, ಇರಾಕೆಂದ ಒಬ್ಬಳೇ ಒಬ್ಬಳ ಮಗಳದಾಳೆ, ಮುಂದೆ ಗಂಡಸು ಮಕ್ಕಳಿಲ್ಲ, ಬೇರೆ ಯಾರು ಇಲ್ಲ. ಏನ ನಾ ಗಳಿಸಿದ್ದೆಲ್ಲ ಯಾರಿಗೆ? ಅದು ಮಗಳಿಗಾಗಿನೇ ತಿಳ್ಕೊಂಡೊಂದು ಮದುವೆಯಾಗ ಮಗಳ ಮೈ ಮ್ಯಾಲ ಕಮ್ಮಿ ಕೆಮ್ಮೆ ಒಂದು 5-6 ಕಿಲೋ ಬಂಗಾರ ಹಾಕಿದ್ನಪ್ಪ. ಏಟ್ರಿ 5-6 ಕಿಲೋ ಬಂಗಾರ. ಈಗ ನೀವು ಹಾಕೊಂಡಿರ್ತಿರಲ್ಲ ಮದುವೆಯಾಗ ಒಂದ್ 5-6 ಕಿಲೋ ಒಂದ ಬಂಗಾರ ಇರುದೊಂದು ಮಗಳದ, ಇದು ಯಾರಿಗಾಗಿಡ್ಲಿ? ಎಲ್ಲನೇ ಮಗಳಿಗೆ ಎತ್ತಿಕೊಂಡೊಂದು ಒಂದು 5-6 ಕಿಲೋ ಒಂದು ಬಂಗಾರ ಹಾಕಿ ಅಂತ ಕಳಿಸಿದ್ದ ಮೈ ಮ್ಯಾಲ. ಹಿಂಗ ಬಂಗಾರ ಹಾಕಿ ಕಳಿಸಿರ್ತಕ್ಕಂಥ ಶಾಂತಲಿಂಗಪ್ಪನವ್ರು ಒಂದ್ ಕಡೆಗೆ ನಿಂತಾರ, ಆ ಗ್ರಾಮದವರು ಎಲ್ಲರೂ ಒಂದ್ ಕಡೆಗೆ ನಿಂತಾರ. ಶರಣ ಬಸಪ್ಪ ಅಂತನ, ಮಾದೇವಿ ಈ ಮನಿ ಒಳಗೆ ನೀನು ಬರ್ಬೇಕಾದ್ರೆ ಹೆಂಗಾಗಿ ಬರ್ಬೇಕಂತ್ಕೊಂಡು ಕೇಳಿದ್ರ, ನೀನೊಬ್ಬ ಶರಣನನ್ನ ಮದ್ವಿ ಮಾಡ್ಕೊಂಡಿದಿ, ಒಬ್ಬ ಸಜ್ಜನನ್ನ ಮದ್ವಿ ಮಾಡ್ಕೊಂಡಿದಿ.
ಆದ್ರ ನೀ ಈ ಮನಿತನದೊಳಗಿಂದ ಬರ್ಬೇಕಾಗಿತ್ತು ಅಂತಂದ್ರ ನೀನು ಒಬ್ಬ ಶರಣಿಯಾಗಿ ನೀ ಈ ಮನಿತನದೊಳಗಿಂದ ಬರ್ಬೇಕೆ ಹೊರತಾಗಿ ನೀನಂದ ಇವೆಲ್ಲ ಶಾಂತಲಿಂಗಪ್ಪನವ್ರ ಮಗಳಾಗಿ ಅಂದ ಬರುವುದಿಲ್ಲ ಅಂತ. ಎಲ್ಲ ಜನ ಗಾಬರಿ ಆಯ್ತು, ಇದೇನಿದು ಶಾಂತಲಿಂಗಪ್ಪನವ್ರ ಮಗಳಾಗಿ ಅಂದ ಬರ್ಬೇಕಂದ್ರೆ ಹೆಂಗ ಬರ್ಬೇಕು? ಶರಣ ಬಸಪ್ಪ ಒಂದು ಮಾತು ಹೇಳ್ತಾನೆ, ಮಾದೇವಿ ನಿನ್ನ ತಂದೆ ನಿನಗೇನು ಪ್ರೀತಿಯಿಂದ ಮೈ ತುಂಬ ಬಂಗಾರ ಏನ್ ಒಡವೆ ವಸ್ತುಗಳನ್ನು ಏನ್ ಹಾಕ್ಯಾನಲ್ಲ, ಆ ಹಾಕಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಬಂಗಾರ ತೆಗೆದು ನಿನ್ನ ತಂದೆ ಉಡಿಯಾಗಂದ ಹಾಕಬೇಕು. ನಿನ್ನ ಮನೆ ತಂದೆಯಿಂದ ಒಂದು ಗುಂಜಿ ಬಂಗಾರ ಅಂದ ಶರಣ ಬಸಪ್ಪನ ಮನೆಗೆ ಬರುವುದಿಲ್ಲ. ಹಾಗಾದ್ರ ನೀನು ಈ ಮನೆತನದೊಳಗೆ ಅಂದ್ರೆ ನೀನ್ ಏನ್ ತರ್ಬೇಕಂತಕೊಂಡು ಕೇಳಿದ್ರ, ನಾನು ಕೊಟ್ಟಿರ್ತಕ್ಕಂಥ 5 ಮುತ್ತುಗಳನ್ನ ಬಿಟ್ರೆ ಅಂದ್ರೆ ಬೇರೆ ಯಾವುದು ಕೂಡ ತರಂಗಿಲ್ಲ. ಯಾವ 5 ಮುತ್ತ? ಕೊರಳಾಗಿರ್ತಕ್ಕಂಥ ತಾಳಿ, ಹಣಿ ಮೇಲಿರ್ತಕ್ಕಂಥ ಕುಂಕುಮ, ಮೂಗಿನೊಳಗಿರ್ತಕ್ಕಂಥ ನತ್ತ, ಕಾಲೊಳಗಿರ್ತಕ್ಕಂಥ ಕಾಲುಂಗ್ರ. ಏನ್ರಿ ಗಂಡ ಮದ್ವಿ ಸಮಾರಂಭದೊಳಗ ಇದನ್ನೇ ಕೊಡ್ತಾರಿಲ್ಲ. ಈ 5 ಮುತ್ತುಗಳನ್ನ ಬಿಟ್ಟಂದ್ರೆ ಬೇರೆ ಯಾವ ಕೂಡ ತರಂಗಿಲ್ಲ. ಒಂದ್ ವೇಳೆ ನೀನು ಆ 5 ಮುತ್ತುಗಳನ್ನ ಬಿಟ್ಟು ಇದಕ್ಕಿಂತ ಹೆಚ್ಚಿಗೆ ಅಂದ್ರೆ ತಂದಿ ಅಂತಂದ್ರ ಅದು ಶರಣರಿಗೆ ಅಂದ ಒಪ್ಪಂಗಿಲ್ಲ. ನೋಡಿ ಶರಣ ಬಸಪ್ಪನ ಜೀವನ. ಇವತ್ತು ನಾಳೆ ಯಾರಂದ ತಂದಿರ್ತಕ್ಕಂಥ ಬಂಗಾರ ವಾಪಸ್ ಅಂದ ಯಾರು ಕೊಡ್ತಾರ್ರಿ? ಯಾರೇ ಕೊಡ್ತಾರ? ಅಪ್ಪಿ ತಪ್ಪಿ ಅಂದ ಕುಡಾಗ ಅಂದ ಹುಂಡಾದಾಗ ವರದಕ್ಷಿಣದೊಳಗೆ ಸ್ವಲ್ಪ ಕಮ್ಮಿ ಕೊಟ್ರ ಆ ವರದಕ್ಷಿಣೆ ತರುತ್ತನ ಕೂಡ ಹೆಂಡತಿನ ಕರ್ಕೊಂಡು ಬರ್ಲಾರ್ದಂತವ್ರು ಎಷ್ಟೋ ಮಂದಿ ಅದ. ವರದಕ್ಷಿಣದಿಂದ ಕಿರುಕುಳ ಕೊಟ್ಟಂದ ಏನ್ರಿ ನಿನ್ ತವ್ರ ಮನೆಯಿಂದ ಅದು ತೊಂಬ ಇದು ತೊಂಬ ತಿಳ್ಕೊಂಡು ಹೆಂಡತಿಗಿಂದ ಚಿತ್ರಹಿಂಸೆ ಕೊಟ್ಟು ದಿನನಿತ್ಯ ಕೊಂಡು ನೂರಾರು ಜನ ಹೆಣ್ಣು ಮಕ್ಕಳನ್ನ ಸಾಯ್ತಕ್ಕಂಥದ್ದು ನೋಡ್ತೀವಿ ಇವತ್ತಿನ ದಿನಮಾನದೊಳಗೆ. ಯಾಕ್ರೆ ನೋಡ್ತೀವಿಲ್ರಿ? ವರದಕ್ಷಿಣ ಹೆಣ್ಣಿನಿಂದ ಬಂಗಾರ ಬರ್ಬೇಕು, ಹೆಣ್ಣಿನಿಂದ ಎಲ್ಲಾನು ಬರ್ಬೇಕು. ಒಂದ್ ವೇಳೆ ತರ್ಲಿಲ್ಲ ತಿಳ್ಕೊಂಡಂದ್ರ ಎಷ್ಟೋ ಜನಂದ ಏನ್ರಿ ಹೆಣ್ಣು ಮಕ್ಕಳಿಗಂದ ಆ ಕೊಲೆ ಮಾಡ್ತಕ್ಕಂಥ ಗಂಡಂದ್ರಿಂದ ಎಷ್ಟೋ ಜನರು ಅದಾರ ಇವತ್ತಿನ ದಿನಮಾನದಾಗ. ಬಹಳ ಕಷ್ಟದೆ ಇವತ್ತಿನ ದಿನಮಾನ. ಏನ್ರಿ ಇದು ವರದಕ್ಷಿಣೆ ತಿಳ್ಕೊಂಡಂದ್ರೆ ಎಟ್ಟರ ಮಟ್ಟಿಗೆ ಅಂದ ಕೆಟ್ಟ ಅದ ತಿಳ್ಕೊಂಡ ಕೇಳಿದ್ರ, ಆದ್ರೆ ಇಲ್ಲಿ ಶರಣ ಬಸಪ್ಪನವರು ಹೆಂಡತಿ ಒಂದು 4-5 ಕಿಲೋ ಅಂದ ಬಂಗಾರ ಅಂದ ಏನ್ರಿ ಹಾಕೊಂಡು ಬಂದ್ರನ ಅದನ್ನ ತೆಗೆದು ಬರ್ಬೇಕಂತ ತಿಳ್ಕೊಂಡು ಬಾಗಲ್ದೊಳಗನೆ ಅವಳದ ಹಾಕೊಂಡು ಬಂದಿರ್ತಕ್ಕಂಥ ಎಲ್ಲ ಬಂಗಾರನೆಲ್ಲ ತಿರುಗಿ ತನ್ನ ತಂದೆ ಉಡ್ಯಾಗಂದ ಹಾಕಿ ಶರಣ ಬಸಪ್ಪ ಅಂತಾನ, ಈಗ ನಿನ್ನೊಬ್ಬ ಶರಣನ ಧರ್ಮ ಪತ್ನಿಯಾಗಿ ಅಂದ ಒಳಗ್ ಬಂದಿದ್ದೆ ಬಾ ತಿಳ್ಕೊಂಡ ಕರೆದ. ಇವತ್ತಿನ ದಿನಮಾನದಾಗ ಯಾರು ಹಂಗ ತಗಸಿ ಅಂದ ಆ ಕರೆಯವ್ರು ಅದಾರೇನ್ರಿ? ಯಾರಿಲ್ಲ. ಇಟ್ಟೆಲ್ಲ ಸರಳಗಿರ್ತಕ್ಕಂಥ ಶರಣ ಬಸಪ್ಪನಿಗೆ ಸ್ವತಃ ತಮ್ಮನ ಹೆಂಡತಿನಿಂದ ಮೋಸ ಮಾಡ್ತಾರ. ಶರಣ ಬಸಪ್ಪ ಇಟ್ಟು ಸಾದಾ ಸೀದಾ ಮನುಷ್ಯ, ಯಾರ್ದು ಕೂಡ ಅಪೇಕ್ಷೆ ಪಡದೇ ಇರ್ತಕ್ಕಂಥವ. ಶರಣ ಬಸಪ್ಪ ಮನೆಗಿಂದ ದಾನ ಧರ್ಮ ಮಾಡುವುದನ್ನ ನೋಡಿ ಇಡೀ ನಾಡಿನ ಜನತೆಲ್ಲ ಶರಣ ಬಸಪ್ಪನಿಗೆ ಅಪ್ಪ ಅನ್ನಕತ್ರು, ಮಹಾದೇವಮ್ಮಗೆ ಅವ್ವ ಅನ್ನಕತ್ರು. ಇದನ್ನ ನೋಡಿ ತಾಳ್ಕೊಳ್ಳೋದಾಗ್ಲಿಲ್ಲ ಯಾರಿಗೆ?
ಶರಣ ಬಸಪ್ಪನ ತಮ್ಮನ ಹೆಸರ ದೊಡ್ಡಪ್ಪ ತಿಳ್ಕೊಂಡು ಆ ದೊಡ್ಡಪ್ಪನ ಹೆಂಡತಿ ಸಹಿಸ್ಕೊಳ್ಳೋದಾಗ್ಲಿಲ್ಲ. ಎಲ್ಲ ಮನೆಯಿಂದೆಲ್ಲ ಹಿಂಗ ದಾನ ಮಾಡಿಬಿಟ್ನು ಅಂತಂದ್ರ ನಾಳೆ ನಮ್ಮ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ನಾವ್ ಏನ್ ಕೊಡೋಣ, ನಾಳೆ ನಮ್ಮ ಮಕ್ಕಳಿಗೆ ಕಲ್ ಚಿಪ್ ಕೊಡ್ಬೇಕಾಗ್ತದ. ಅದಕ್ಕೆ ಬೇಡ ಬೇಡ, ನಾಲ್ಕು ಮಂದಿಗೆ ಅಂದ ಹಿರಿಯರಿಗೆ ಅಂದ ಕರೆ ಬ್ಯಾರೆ ಆಗ್ಬಿಡೋಣತ್ತ. ಏನ್ರಿ ಅವನಿಗೆ ಏನ್ ಕೊಡ್ತಾರ ಕೊಡಲ್ರಕ್ಕ, ನಮಗೇನ್ ಕೊಡ್ತಾರ ಕೊಡಲ್ರಕ್ಕ, ನಮ್ಮದ್ ನಾವ್ ಒಂದು ದುಡ್ಕೊಂಡು ತಿನ್ನಾಕ ಬರ್ತದ ಅಂತ ತಿಳ್ಕೊಂಡೊಂದು ಈಕಿ ತಲಿ ತುಂಬಿ ಅವ ಎಟ್ಟು ಬ್ಯಾಡ ಅಂದ ದೊಡ್ಡಪ್ಪ. ಹುಚ್ಚಿ ನಮ್ಮ ಅಣ್ಣ ದೊಡ್ಡ ದೇವ್ರದನವ ಅನ್ನ ಅವನ ಜೋಡಿ ಅಂದ ಹೆಂಗ್ ಬ್ಯಾರೆ ಆಗೋದು, ಬ್ಯಾಡ ತಿಳ್ಕೊಂಡ್ರು ಕೇಳಿಲ್ಲ. ಇಲ್ಲ ಇಲ್ಲ ನೀ ಬ್ಯಾರೆ ಆಲಿಲ್ಲ ತಿಳ್ಕೊಂಡಂದ್ರ ನಾ ತವ್ರ ಮನೆಗೆ ಹೋಗ್ತೀನಿ ಅಂದ್. ಅದು ಒಂದೇ ಅಲ್ಲ ಮಂತ್ರ ಹೆಣ್ಮಕ್ಳದು ಏನ್ರಿ, ನೀ ಒಟ್ಟು ಬ್ಯಾರೆ ಆಗ್ಲಿಲ್ಲ ತನ್ನ ತವ್ರ ಮನೆಗೆ ಹೋಗ್ತೀನಿ. ಅದ್ರ ಈಗರ ಹೆಚ್ಚಿಗಾಗದೆ ಈಗ ಸಿದ್ದರಾಮಯ್ಯ ಅಂದ ಪುಗ್ಸೆಟೆ ಬಸ್ ಫ್ರೀ, ಪುಗ್ಸೆಟೆ ಗಾಂಡ ಜರ ಸಿಟ್ಟಿ ಬಂದ ಹಂಗೆ ಒಂದು ಕೈಯಾಗ ಆಧಾರ್ ಕಾರ್ಡ್ ಹಿಡ್ಕೊಂಡು ಹೋಗುದು, ರೊಕ್ಕಿಲ್ಲ ರೂಪಾಯಿ. ಈಗ ಅದು ಬಾಳ ಹೆಚ್ಚಿಗೆ ಈಗ ತವ್ರ ಮನೆಗೆ ಹೋಗೋದು ಅದೊಂದು ಅಂಜಿಕೆ. ಪಾಪ ಹಂಗೆಲ್ಲ ಅಂಜಿಕೆ ಆಗಕತ್ತು. ಅವ ಅಂದ ದೊಡ್ಡಪ್ಪ ಅಂತಾನ, ಹುಚ್ಚಿ ನಮ್ಮ ಅಣ್ಣ ದಾನ ಧರ್ಮ ಮಾಡಾಕನೆ ಹುಟ್ಟ್ಯಾನ, ನಾನಂದ ನಾವು ಹೊಲ್ದಾಗಿಂದ ದುಡಿಲಕ್ಕಿಂದ ನಾ ಹುಟ್ಟಿನಿ, ಅವ ಮಾಡಿದ್ದೆ ನನಗೆ ಬರಲ್ಲ, ನಾ ಮಾಡಿದ್ದೆ ಅಂದ ಅವನಿಗೆ ಬರಲ್ಲ, ಅವ ದಾನ ಮಾಡಿದ್ರೆ ಚಂದ, ನಾ ಹೊಲ್ದಾಗಿಂದ ದುಡಿದ್ರೆ ಚಂದ ತಿವ ಅಂದ. ಹೌದಲ್ರಿ? ಯಾರ್ದ ಒಬ್ರದೊಬ್ರಿಗೆ ಅಂದ ಬರಂಗಿಲ್ಲ. ಅವ್ರದ್ ಅವ್ರಿಗೆ ಏನು ಭಗವಂತನ ಏನ್ ಕೊಟ್ಟು ಕಳಿಸಿರ್ತಾನಲ್ಲ ಅವ್ರದ್ದು ಅವರೇ ಮಾಡ್ಬೇಕೆ ಹೊರತಾಗಿ ಅವ್ರು ಮಾಡಿದ್ದನ್ನ ಮತ್ತೊಬ್ಬರಿಂದ ಮಾಡಕ್ ಬರಂಗಿಲ್ಲ. ಶರಣ ಯಾವ ದೊಡ್ಡಪ್ಪ ಸಾಕಷ್ಟು ಪರಿಪರಿಯಾಗಿ ಅಂತ ಹೇಳ್ದ, ಆದ್ರೂ ಕೂಡ ಕೇಳಿಲ್ಲ. ಪಾಪ ಆ ದೊಡ್ಡಪ್ಪ ಶರಣ ಬಸಪ್ಪಗೆ ಅಂತ ಕೇಳ್ದ, ಎಣ್ಣ ಅಂದ, ಏನಪ್ಪಾ ಅಂದ, ಏನಪ್ಪಾ ನೀ ಎಲ್ಲ ಮನೆಗೆ ಇದ್ದಿದ್ದೆಲ್ಲ ಹಾಳು ಮಾಡಕತ್ತಿದಿ, ಎಲ್ಲ ದಾನ ಧರ್ಮ ಮಾಡಕತ್ತಿ, ಕಾಳ ಕಡಿ ರೊಕ್ಕ ಬಂಗಾರ ಬಟ್ಟಿ ಎಲ್ಲಾನು ಕೂಡ ನಮ್ಮ ಮನೆಗೆ ಇದ್ದಿದ್ದೆಲ್ಲ ದಾನ ಮಾಡಕತ್ತಿದಿ, ಅದಕ್ಕೆ ಹಿಂಗೆ ದಾನ ಮಾಡೋದ್ರಿಂದ ನಾಳೆ ನಮ್ಮ ಹೊಟ್ಟೆಲೆ ಹುಟ್ಟಿದ ಮಕ್ಕಳಿಗೆ ನಾವೇನು ಕೈಯಾಗೆ ಅಂದ ಚಿಪ್ಪು ಕೊಡುನೇನು, ಅದಕ್ಕೆ ಬ್ಯಾಡ, ಬ್ಯಾರೆ ಆಗ್ಬಿಡೋನು ಅಂದ. ಶರಣ ಬಸಪ್ಪ ಅಂದ, ಇಂಥದ್ ಯಾಕೆ ಬತ್ತು ತಮ್ಮ ನಿನ್ ತಲ್ಯಾಗ ಅಂದ. ಇಲ್ಲ ಅವೆಲ್ಲ ಏನು ಕೇಳ್ಬೇಡಣ, ಒಟ್ಟಂದ ನಿನ್ನ ಪಾಲಿಗೆ ಏನ್ ಬರ್ತದ ನೀ ತಗೋ, ನನ್ನ ಪಾಲಿಗೆ ಏನ್ ಬರ್ತದ ನಾ ತಗೋತೀನಿ, ಊರಾಗಿನ ನಾಲ್ಕು ಮಂದಿಗೆ ಹಿರಿಯರು ಕರಿತೀನಿ, ಅವ್ರು ಪಾಲ ಮಾಡ್ಲಿ ಅಂದ. ಅವಾಗಂದ ಶರಣ ಬಸಪ್ಪ ಅಂದ, ಇದು ಯಾವತ್ತೂ ಕೂಡ ಈ ಮನಿತನ ಇನ್ನೊಬ್ಬರ ಮನಿತನದಿಂದ ನ್ಯಾಯ ಮಾಡಿರ್ತಕ್ಕಂಥ ಮನಿತನದ, ನಮ್ಮ ಮನಿತನ ಬೇರೆದವರಿಂದ ಬಂದು ನಾ ನ್ಯಾಯ ಮಾಡೋದು ಬೇಡ, ಏನೇ ನಾಲ್ಕು ಮಂದಿಗೆ ಅಂದ ಹಿರಿಯರಿಂದ ಕರೆಯೋದು ಬೇಡ, ನೀ ಬ್ಯಾರಿನೇ ಆಗ್ಬೇಕಲ್ಲ, ಒಂದು ಕೆಲಸ ಮಾಡು. ಏನ್ ಕೆಲಸ? ನಿನಗೆ ಯಾವ ಹೊಲ ಬೇಕಾ ಹೊಲ ತಗೋ, ನಿನಗೆ ಯಾವ ಮನಿ ಬೇಕಾ ಮನಿ ತಗೋ, ಏನ ನೀ ಬಿಟ್ಟಿದ್ದೆ ಅಂದ್ರ ನನಗಿರ್ಲಿ ಎತ್ತಿಕೊಂಡಂದ್ರ ಇದೇ ಚಾನ್ಸ್ ಎತ್ತಿಕೊಂಡೊಂದು ಪಾಪ ಅವನ್ ದೊಡ್ಡಪ್ಪನ ಹೆಂಡತಿ ರೀ ಬಾ, ಯಾಕ ಅಂದ, ಈಗ ನಿಮ್ಮ ಅಣ್ಣ ಕೈಯಾಗ ಸಿಕ್ಕಾನ, ನಮಗ್ ಯಾವ್ದು ಬೇಕಾದ ತಗೋತಂದಾನ, ಅದು ಚಲೋ ಹೊಲ ಐತಲ್ಲ, ಆ ಹೊಲ ನಾವು ತಗೊಳ್ಳೋಣ, ಅದೇನು ಕರಿಕಿ ತುಂಬ್ಯದಲ್ಲ ಹೊಲ, ಹೊಲ ತುಂಬ್ಯಾನ ಹುಲ್ಲು ತುಂಬ್ಯದಲ್ಲ, ಆ ಹುಲ್ಲು ತುಂಬಿರ್ತಕ್ಕಂಥ ಹೊಲ ನಿಮ್ಮ ಅಣ್ಣಗೆ ಅಂದ ಕೊಡುವ ತಿಳ್ಕೊಳೋದು. ಕರಿಕಿ ಹೊಲ ಶರಣ ಬಸಪ್ಪ ಕೊಟ್ರು, ಬಿದ್ದಿರ್ತಕ್ಕಂಥ ಮನೆ ಶರಣ ಬಸಪ್ಪ ಕೊಟ್ರು, ತಾಂಬರದ ಹಿತ್ತಾಳಿ ಬಾಂಡೆ ಸಾಮಾನೆಲ್ಲ ತಾವು ತಗೊಂಡು ಶರಣ ಬಸಪ್ಪನಿಗಂದ ಮಣ್ಣಿನ ಗಡಿಗೆ ಏನ್ರಿ ಮಣ್ಣಿನ ಪ್ರಯಾಣ ಇಂಥವೆಲ್ಲ ಶರಣ ಬಸಪ್ಪಗೆಂದ ಕೊಟ್ರು. ಇದ್ರಿರುವಲ್ಲಕ್ಕ ಶರಣ ಬಸಪ್ಪ ಅಂದ ಅದೇ ಕರಿಕಿ ಹೊಲದೊಳಗೆ ನೇಗಿಲು ಹೊಡೆದ ಬಿತ್ತದ.
ಇಡೀ ಊರ್ ಜನ ಬೈತಿತ್ತು ಶರಣ ಬಸಪ್ಪ, ಶರಣಪ್ಪ ಇದ್ರ ಏನ್ ಬಿತ್ತಿದಿ ಏನ್ ಬೆಳಿತಿದಿ, ಇಡೀ ಕರಿಗೆ ತುಂಬಿ ಹೋಗ್ಯದ ಹೊಲದಾಗ, ಇದ್ರಾಗ ಏನ್ ಬಿತ್ತಿದಿ ಏನ್ ಬೆಳಿತಿದಿ, ನೀ ಬಿತ್ತಿರ್ತಕ್ಕಂಥ ಬೀಜ ಒಂದು ನಾಟಿಗೆ ಆಗಂಗಿಲ್ಲ, ನೀ ಹುಚ್ಚದಿದೋ ನಿನ್ನ ಒಕ್ಕಲ್ತನ ಅಂದ್ರೆ ಗೊತ್ತಿಲ್ಲ ತಂದು ಜನ ಎಲ್ಲ ಬೈತಿತ್ತು. ಏನಿಲ್ಲಪ್ಪ, ಭೂಮಿ ತಾಯಿ ಸೇವೆ ಮಾಡೋದು ನಮ್ಮ ಕರ್ತವ್ಯ, ಮಾಡೇಬೇಕಲ್ಲ. ಅದಕ್ಕ ನಾ ಭೂಮಿ ತಾಯಿ ಸೇವೆ ಮಾಡ್ತೀನಿ, ಕೊಡೋದು ಬಿಡೋದು ಅಕ್ಕಿನ ಕಡೆ ಬಿಡ್ತು ತಿಳ್ಕೊಂಡಂದು ಎಲ್ಲ ಹೇಳಿ ಅಂದ್ರೆ ಶರಣ ಬಸಪ್ಪ ಯಾರ್ದೋ ಬಲಿ ಎತ್ತಂದ, ಯಾರ್ದೋ ಬಲಿ ಬಿತ್ತಕ್ಕಂದ ಬೀಜ ತಂದ, ಹೊಲ ಎಲ್ಲ ಬಿತ್ತದ ಕರಿಕಿ ಹೊಲ. ಮೊದ ಶರಣ ಬಸಪ್ಪನ ಮಾತಿಗೆ ಅನುಗುಣ, ಯಾಕಂದ್ರೆ ಶರಣ ಬಸಪ್ಪ ದೊಡ್ಡ ಪವಾಡ ಪುರುಷವ. ಯಾವಾಗಿಂದ ಶರಣ ಬಸಪ್ಪ ಏನು ಬಿತ್ತಿ ಬಂದ ಮಂದಿ ಎಲ್ಲ ಬೈತಿದ್ದ ಖರೆ, ಆದ್ರೆ ನಾವು ಬಿತ್ತಿ ಬಂದಿದೆ ಅಂದ್ರೆ ನಾಟಿಗೆ ಹೆಂಗೆ ಎತ್ತು ತಿಳ್ಕೊಂಡಂದ್ರ ಶರಣ ಬಸಪ್ಪನ ಹೊಲದಾಗಿದ್ದಂಗ ನಾಟಿಗೆ ಯಾರು ಹೊಲದಾಗನು ಇದ್ದಿದ್ದಿಲ್ಲ. ಅಟ್ಟು ಚಂದ ಬೆಳಿ ಬೆಳೀತು, ಅಟ್ಟು ಚಂದ ಬೆಳಿ ಬೆಳೆದ ನಿಂತು ಜ್ವಾಳ ದೊಡ್ಡದಾಗ್ಲಕತ್ತು. ಯಾವಾಗಿಂದ ಜ್ವಾಳದ ದೊಡ್ಡದಾಲಕತ್ತು ಮತ್ತು ಜನ ಬೈಲಕತ್ತು ಶರಣ ಬಸಪ್ಪಗ, ಶರಣಪ್ಪ ಇದ್ರ ಏನ್ ಬಿತ್ತಿದಿ ಏನ್ ಬೆಳೀತಿದೆ ಅಂತಿದ್ವಿ, ನೀ ಬಿತ್ತಿದ ಬೀಜ ಎಲ್ಲ ಚಂದ ಅಂದ ಬೆಳಿ ಬಂದದು, ಆದ್ರ ನೀ ಹೊಲ ಕಾಯ್ಬೇಕು, ಯಾಕ ದನಗಳು ತಿನ್ನಕತ್ಯಾವ, ದನ ಕಾಯ್ಬೇಕಲ್ಲ ನೀ, ಸುತ್ತ ಹೊಲಕ್ಕೆಂದ ಬೇಲಿ ಹಚ್ಚಬೇಕು, ಮುಳ್ಳು ಹಚ್ಚಬೇಕು, ಯಾಕಂದ್ರೆ ದನಗಳಿಂದ ಒಳಗ್ ಬರ್ಲಾರ್ದಂಗ ಇಡೀ ಎಲ್ಲ ಜ್ವಾಳ ಎಲ್ಲ ಹಾಳು ಮಾಡಕತ್ಯಾವ, ಅದಕ್ಕೆ ಅದು ಹೊಲಾರೆ ಕಾಯ್ಬೇಕಿಲ್ಲ ತಿಳ್ಕೊಂಡಂದ್ರ ಶರಣ ಬಸಪ್ಪ ನಮ್ಮ ನಿಮ್ಮಂಗೆಂದ ಹೋಗಿ ಹೊಲ ಕಾಯ್ಲಿಲ್ಲ, ದನಗಳಿಗೆಂದ ಹೊಡಿಲಿಲ್ಲ, ಏನ್ರಿ ಹೊಲಕ್ಕೆಂದ ಮುಳ್ಳು ಹಚ್ಚಲಿಲ್ಲ, ಮನಸ್ಸಿನಾಗ ಅದ ನಗಲಿಕತ್ತ. ಮನ್ಯಾಗ ಏನ್ರಿ ಮಾನವರ ದಾಸೋಹ ನಡೆದದೆ, ಒಂದು ಕಡೆಗೆಂದ ಜಂಗಮರ ದಾಸೋಹ, ಇನ್ನೊಂದು ಕಡೆಗೆಂದ ಮಾನವರ ದಾಸೋಹ, ಅಲ್ಲಿ ಹೊಲದೊಳಗೆಂದ ಪ್ರಾಣಿಗಳ ದಾಸೋಹ ನಡೆದತ್ತಂದ್ರ ಇದಕ್ಕಿಂತ ದೊಡ್ಡ ಪುಣ್ಯ ಮತ್ತೊಂದು ಏನದ ತಿಳ್ಕೊಂಡಂದು ದನಗಳ ತಿನ್ನೋದನ್ನ ನೋಡಿ ಖುಷಿ ಪಟ್ಟಿರ್ತಕ್ಕಂಥವ ಶರಣ ಬಸಪ್ಪ. ಜ್ವಾಳ ದನಗಳ ತಿನ್ನೋದನ್ನ ನೋಡಿ ಖುಷಿ ಪಟ್ಟ, ಇಡೀ ಎಲ್ಲ ಜ್ವಾಳನೇ ತಿಂದು ಅಲ್ಲೊಂದು ದಂಟ ಇಲ್ಲೊಂದು ದಂಟ ಅಂದ ಉಳಿತು, ಚಂದ ತೆನೆ ಬಿಟ್ಟಿತ್ತು. ಹೆಂಗ ನಾವು ತಾಯಂದಿರಂದ ಆರತಿ ಒಳಗ ಈ ಮುತ್ತಿನ ತೆನಿ ಎತ್ಕೊಂಡು ಇಡ್ತೀವಿಲ್ಲ ನಾವು, ಹಂಗ ಮುತ್ತಿನ ತೆನಿ ಇದ್ದಂಗಂದ ಜ್ವಾಳ ಹಿಂಗ ಮುತ್ತಿನ ತೆನಿ ಇದ್ದಂಗಂದ ತೆನಿ ಬಿಟ್ಟು ದೊಡ್ಡ ದೊಡ್ಡ ತೆನಿ ಬಿಡ್ತು. ಮತ್ತು ಜನ ಬಂದು ಬೈಲಕತ್ ಶರಣ ಬಸಪ್ಪ, ಶರಣಪ್ಪ ಬುದ್ಧಿ ಎಲ್ಲಿಟ್ಟಿದೆ, ಇಡೀ ದನಗಳೆಲ್ಲ ತಿಂದು ಹಾಳು ಮಾಡಿ ಹೋಗ್ಯಾವ, ಅಲ್ಲೊಂದು ತೆನಿ ಇಲ್ಲೊಂದು ತೆನಿ ಅಂದ ಉಳ್ದಾವ, ಅದನ್ನ ರೇಟ್ ಕಾಯ್ಕೋಬೇಕಿಲ್ಲೋ, ಎಲ್ಲ ಹಾಕಿ ತಿಂದು ಹಾಳು ಮಾಡಕತ್ತೇವ ಅಂದ್ರು. ಶರಣ ಬಸಪ್ಪ ಯಾವಾಗಂದ ಒಂದ್ ದಿವಸ ಸಾಯಂಕಾಲ 5 ಗಂಟೆ ಸಮಯಕ್ಕೆ ಹೆಂಡತಿನ ಕರ್ಕೊಂಡು ಹೊಲಕ್ಕೆಂದ ಹೋದ. ಹೋಗಿ ನಿಂತ್ಕೊಂಡು ನೋಡ್ದ, ಎಟ್ಟು ತೆನಿ ಇದ್ವಲ್ಲ ಆ ಎಲ್ಲ ತೆನಿ ಮೇಲೆ ಒಂದೊಂದು ಹಕ್ಕಿಗಳು ಕುಂತ್ಕೊಂಡು ಕಾಳು ತಿನ್ನೋದನ್ನ ನೋಡಿ ಖುಷಿ ಪಡ್ಲಕತ್ತ. ನೋಡು ಮಾದೇವಿ ಎಟ್ಟು ಚಂದ ತಿನ್ನಕತ್ತ ನೋಡು ಕಾಳುಗಳು ನೋಡು, ಖುಷಿ ಪಡ್ಲಕತ್ತನ. ನಾವ ಏನಾದ್ರು ತೆನಿ ಏನೋ ಹೊರಗ್ ಸದಕ್ಕೆ ಬಂದಿರಂಗಿಲ್ಲ ಏನ್ರಿ, ಅದು ಹೊಡೆಯಾಗಿಂದು ತೆನಿ ಹೊರಗೆ ಬಂದಿರಂಗಿಲ್ಲ, ಆಗ್ಲೇ ಕಲ್ಲ ಕವಣಿ ತೊಗೊಂಡ್ ನಿಂತ್ಬಿಟ್ಟಿರ್ತೀವಿ ಹೊಲ್ದಾಗ ಅಟ್ಟ ಹಾಕಿ ಹಾ ಹೂ. ಈಗ ಅದೊಂದು ಮೈಕ್ ಒಂದ್ ಬಂದವ ರೀತಿ, ಈಗ ಮನುಷ್ಯರು ಒದರೋದಿಲ್ಲ ಈಗ, ಅದು ಮೈಕಿನಾಗ ಒಂದ್ ಸರಿ ಏನ್ ಒದರಿರ್ತಾರ ಅದು ಬೆಳ್ಳಗನ ಅದೇ ಒದರ್ತದ. ರೈತರಿಗೆ ಎಷ್ಟ್ ಅನುಕೂಲ. ನಸ್ಕಿ ಹೋಗ್ತಿದ್ರವಾಗೆಲ್ಲ ರೈತರು ಕೈಯಾಗ ಕವಣಿ ಹಿಡ್ಕೊಂಡು ಏನ್ರಿ ಅದ್ರ ಕಲ್ಲಿಟ್ಟು ಗರ್ರ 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 ತಿರುಗಿ ಹಕ್ಕಿಗಳು ಹೊಡಿತಿದ್ರು. ಶರಣ ಬಸಪ್ಪ ಒಡ್ಡಿನ ಮೇಲೆ ನಿಂತು ನಗಲಿಕತ್ಯಾನ. ಹೆಂಡತಿಗೆ ಅಂದ ಹೇಳ್ತಾನ, ಮಾದೇವಿ ಒಂದ್ 5 ನಿಮಿಷ ನಿಂದ್ರು, ನಾ ಹಿಂಗ್ ಜ್ವಾಳದಾಗ ತಿರುಗಾಡಿ ಬರ್ತೀನಿ ತಿಳ್ಕೊಂಡ್ ಒಳಗ ಹೋದ.
ಏನ್ರಿ ಒಂದ್ 5 ನಿಮಿಷ ನಿಂದ ನಾ ಹಿಂಗ ಜ್ವಾಳದ ತಿರುಗಾಡಿ ಬರ್ತೀನಿ ಎತ್ತಿಕೊಂಡು ಒಳಗ್ ಹೋದ. 5 ನಿಮಿಷ ಆಯ್ತು, 10 ನಿಮಿಷ ಆಯ್ತು, ಒಂದ್ ಅರ್ಧ ತಾಸು ಆಯ್ತು, ಇಡೀ ಹೊಲ ಎಲ್ಲ ತಿರುಗಾಡಂತ ತಿರುಗಿ ಬರ್ಬೇಕಾದ್ರ ಹೋಗಾಗಿಂದ ನಕ್ಕೋತ್ ಹೋಗಿರ್ತಕ್ಕಂಥ ಶರಣ ಬಸಪ್ಪ ತಿರುಗಿ ಬರುವಂತ ಪ್ರಸಂಗದೊಳಗೆ ಕಣ್ಣೀರ್ ಹಾಕ್ಲಿಕ್ಕತ್ತಿದ್ದ. ಹೋಗು ಮೊನ್ನೆ ಹೆಂಡತಿಗೆ ಅಂದ ನೋಡು ಎಷ್ಟು ಚಂದ ಕಾಳು ತಿನ್ನಕತ್ತ ಹಕ್ಕಿಗಳ ತಿಳ್ಕೊಂಡಂದು. ಯಾವಾಗ ಹೆಂಡತಿದ್ರಿಗೆ ಅಂದ ನಕ್ಕೋತಿಂದ ಹೊಲದಾಗ ಹೋಗಿರ್ತಕ್ಕಂಥ ಶರಣ ಬಸಪ್ಪ ತಿರುಗಿ ಬರುವಂತ ಪ್ರಸಂಗದ ಒಳಗಿಂದ ಕಣ್ಣೀರ್ ಹಾಕ್ಲಿಕ್ಕೆ ಶರಣ ಬಸಪ್ಪ ದುಃಖ ಮಾಡಕತ್ತ. ಮದವಿ, ನಾನು ಏನ್ ತಪ್ಪು ಮಾಡೀನಿ, ನಾ ಏನ್ ಅಪರಾಧ ಮಾಡೀನಿ, ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು, ನಾನು ಏನ್ ತಪ್ಪು ಮಾಡೀನಿ, ನಾ ಏನ್ ಅಪರಾಧ ಮಾಡೀನಿ, ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಯ್ತು ಅಂತಂದು ಒಂದು ಸವನ ಕಣ್ಣೀರ್ ಹಾಕ್ಲಿಕ್ಕತ್ತಾನೆ ಶರಣ ಬಸಪ್ಪ. ಪಾಪ ಮಾದೇವಮ್ಮ ತುಂಬ ಗರ್ಭಿಣಿ ಮಾದೇವಮ್ಮ, ಸ್ವಾಮಿ ಏನಾಯ್ತು, ಯಾಕೆ ಕಣ್ಣೀರ್ ಹಾಕ್ಲಕತ್ತೀರಿ, ಹಾವಿಗೆ ಕಸ್ತೇನು, ಚೇಳಿಗಳು ಕಸ್ತೇನು, ಯಾಕೆ ಕಣ್ಣೀರ್ ಹಾಕ್ಲಕತ್ತೀರಿ? ಪಾಪ ಹೆಣ್ಣು ಮಗಳು ಮಹಾದೇವಮ್ಮ ಗಂಡನ ಮುಖ ನೋಡಿ ತಾನು ಕಣ್ಣೀರ್ ಹಾಕ್ಲಿಕತ್ತ. ಏನಾಯ್ತು, ನೀವು ಯಾಕೆ ಕಣ್ಣೀರ್ ಹಾಕ್ಲಕತ್ತೀರಿ, ಯಾಕೆ ದುಃಖ ಮಾಡಕತ್ತೀರಿ? ಇಲ್ಲ ಮಾದೇವಿ, ನಾನು ಏನ್ ತಪ್ಪು ಮಾಡೀನಿ, ನಾ ಏನ್ ಅಪರಾಧ ಮಾಡೀನಿ ಎತ್ತಿಕೊಂಡೊಂದು ಹೆಂಡತಿ ಕೊಳ್ಳಿ ಹಾಕೊಂಡ ಕಣ್ಣೀರ್ ಹಾಕ್ಲಿಕ್ಕತ್ತಾನೆ ಶರಣ ಬಸಪ್ಪ. ಮಾದೇವಮ್ಮ ಅಂತಾಳೆ, ಏನಾರ ಆಯ್ತು, ಯಾಕೆ ಕಣ್ಣೀರ್ ಹಾಕ್ಲಕತ್ತೀರಿ? ಯಾವಾಗ ಶರಣ ಬಸಪ್ಪ ಅಂತಾನ, ಮಾದೇವಿ ಈ ಜ್ವಾಳದ ಹೊಲದೊಳಗೆಲ್ಲ ತಿರುಗಾಡಿ ಬಂದಲ್ಲ, ಒಂದು 8 ಗುಬ್ಬಿಗಳು ಸತ್ತು ಬಿದ್ದಾವ ಅಂದ. ಏಸು 8 ಗುಬ್ಬಿಗಳನ್ನ ಸತ್ತು ಬಿದ್ದಾವೆ. ಯಾಕೆ ಸತ್ತು ನೋಡ್ರಿ, ನಮ್ಮ ಮನ್ಯಾಗ ಏನ್ರಿ ತಂದೆ ತಾಯಿ ಸತ್ರ ನಾವ್ ಒಳಂಗಿಲ್ಲ, ತಂದೆ ತಾಯಿ ಸತ್ರ ನಾವ್ ಕಣ್ಣೀರ್ ಹಾಕಂಗಿಲ್ಲ. ಒಂದು ಗುಬ್ಬಿಗಳು ಸತ್ತು ಬಿದ್ದಿದ್ದಕ್ಕೆ ಅಂದ್ರೆ ಶರಣ ಬಸಪ್ಪ ಕಣ್ಣೀರ್ ಹಾಕ್ಲಿಕ್ಕತ್ತಾನೆ. ಯಾಕೆ ಸತ್ತು, ನನ್ನಿಂದ ಏನ್ ಅಪರಾಧ ಆಗಿದೆ, ಯಾಕೆ ಗುಬ್ಬಿಗಳನ್ನು ಸತ್ತು ಒತ್ತಿಕೊಂಡು ಗುಬ್ಬಿಗಳನ್ನು ನೋಡಿ ಕಣ್ಣೀರ್ ಹಾಕ್ಲಿಕ್ಕತ್ತಾನೆ. ಅತ್ತ ಅತ್ತ ಓಹೋ ಮಾದೇವಿ, ಅದಕ್ಕಾಗಿನ ಗುಬ್ಬಿಗಳನ್ನು ಸಾಯ್ಲಿಕ್ಕತ್ಯಾವ, ಕಾಳು ತಿನ್ನಕತ್ತವ, ಕುಡಿಯಾಕೆ ನೀರಿಲ್ಲ, ನೀರಿಲ್ಲಾರ್ದಕ್ಕೆ ಸಾಯ್ಲಿಕ್ಕತ್ತವ ತಂದು ಶರಣ ಬಸಪ್ಪ ಪ್ರತಿನಿತ್ಯ ಬೆಳಗಿನ ಜಾವದೊಳಗೆ ಹೋಗಿ ಹೆಗಲ ಮ್ಯಾಗಿಂದ ಕೊಡ ಹೊತ್ತು ಆ ಗುಬ್ಬಿಗಳಿಗೆ ಅಲ್ಲೊಂದು ಇಲ್ಲೊಂದು ಮಣ್ಣಿನ ಪರಾಣಗಳನ್ನಿಟ್ಟು ಏನ್ರಿ ನೀರ್ ತುಂಬಿಸಿಟ್ಟು ಬರ್ತಿದ್ನಂತ ಶರಣ ಬಸಪ್ಪ. ಅರ್ಥ ಆಯ್ತೇನ್ರಿ ನಿಮಗ?